ಮಸೊಪ್ಪು ಸಾಂಬಾರು ಮಾಡೋಕ್ಕೆ ಈ ಥರ ಒಗ್ಗರಣೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಟಪಟ ಅಂದಮೇಲೆ ಈ ಥರ ಈರುಳ್ಳಿ, ಟಮಾಟ, ಕರ್ಬೇವಿನ ಸೊಪ್ಪೆಲ್ಲ ಒಗ್ಗರಣೆಗೆ ಹಾಕ್ಕೊಳ್ಬೇಕು. ಈ ಥರ ಒಗ್ಗರಣೆ ಮಾಡ್ಕೋಬೇಕು. ಇಲ್ಲಿ ಸೊಪ್ಪು ನೋಡಿ, ಸಬಕ್ಸ್ ಇದು ಸಬಕ್ಸಿ ಸೊಪ್ಪು, ಪಾಲಾಕು, ಮೆಂತ್ಯ ಮತ್ತು ದಂಟು, ಕೆಂಪು ದಂಟು, ಬಿಳಿ ದಂಟು ಎಲ್ಲ ಹಾಕಿದ್ದೀನಿ. ಎಲ್ಲ ಹಾಕಿ ಈ ಥರ ಬೇಯಿಸ್ಕೊಂಡು ಮಡಿಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಈ ಥರ ಬೇಯಿಸಿ ಇಟ್ಕೊಂಡಿದ್ದೀನಿ. ಮೆಂತ್ಯ, ಪಾಲಾಕು, ದಂಟು ಮತ್ತು ಇದು ಎಲ್ಲ ಹಾಕಿದ್ದೀನಿ. ಇಲ್ಲಿ ಒಗ್ಗರಣೆ ಹಾಕ್ತಾಯಿದೆ. ಸ್ವಲ್ಪ ಸಬ್ಬಸಿಗೆ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಸಾಂಬಾರು ಘಮ ಘಮ ಅನ್ನತ್ತೆ ಅಂತ. ನೋಡಿರಿ, ಇಲ್ಲಿ ಒಗ್ಗರಣೆ ಆಯಿತು. ಈ ಥರ ಅವರೆಕಾಳು ಎಲ್ಲ ಬಿಡಿಸಿ ತೊಳೆದು ಮಡಿಕೊಂಡಿದ್ದೀನಿ. ಈ ಥರ ಹಾಕಿ ಸ್ವಲ್ಪ ನೀರನ್ನ ಬಗ್ಗಿಸಿ ಮಡಿಕೊಂಡಿದ್ದೀನಿ ನಾನು. ಅದೇ ನೀರನ್ನ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಒಂದು ಕೂಗು ಕೂಗಿಸ್ಕೋಬೇಕು. ನೋಡಿ, ಮ ಸೊಪ್ಪೆಲ್ಲ ರುಬ್ಬಿ ಮಡಿಕೊಂಡಿದ್ದೀನಿ ಮೊದಲೇ, ವೀಡಿಯೋ ಜಾಸ್ತಿ ಆಗುತ್ತೆ ಅಂತ. ಇದಕ್ಕೆ ಕಾಯೆಲ್ಲ ಹಚ್ಚಿ ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನ್ ಹುರ್ಗಾ ಪುಡಿ ಹಾಕ್ಕೊಂಡಿದ್ದೀನಿ. ಇದು ಮನೇಲೇ ಮಾಡಿದ ಸಾಂಬಾರು ಪುಡಿ. ಈ ಥರ ಹಾಕ್ಕೊಂಡು ಈ ಥರ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈ ಥರ ಎಲ್ಲ ಇನ್ನೂ ರುಬ್ಕೋಬೇಕು ಈ ಥರ. ನೋಡಿ, ಇಲ್ಲಿ ಕಾಳೆಲ್ಲ ಗ್ಯಾಸ್ ಇಟ್ಟಿದೆ. ಈ ಥರ ಕಾಳೆಲ್ಲ ಒಗ್ಗರಣೆಲ್ಲ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಸೊಪ್ಪೆಲ್ಲ ಮೊದಲೇ ರುಬ್ಬಿಟ್ಟು ಮಡಿಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಂಡು ಇವಾಗ ರುಬ್ಬಿದಂಥ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ಎಲ್ಲ ತಿರುಗಿಸ್ಕೋಬೇಕು. ಈ ಥರ ನೋಡಿ, ಈ ಥರ ಎಲ್ಲ ಹೊಂದಿಸ್ಕೋಬೇಕು.
ಈ ಥರ ಎಲ್ಲ ಹೊಂದಿಸ್ಕೊಂಡು ಚೆನ್ನಾಗಿ ಮಾಡಬೇಕು. ಈ ಥರ ಉಪ್ಪು ಹಾಕೋಬೇಕು. ಎರಡು ಸ್ಪೂನ್ ಉಪ್ಪು ಹಾಕ್ಕೊಂಡೆ ನಾನು. ಸ್ವಲ್ಪ ಸಾಂಬಾರು ಮಾಡಬೇಕು. ಚೆನ್ನಾಗಿ ಕುದೀಬೇಕು ಸಾಂಬಾರು. ತುಂಬ ಗಮ್ಮಂತ ಇದೆ ಸಾಂಬಾರು. ಸಬ್ಬಸಿಗೆ ಸೊಪ್ಪು ಹಾಕಿದ್ದೀವಲ್ಲ, ಸ್ವಲ್ಪ ಗಮಕ್ಕೆ ಹಾಕ್ಕೋಬೇಕು. ನೋಡಿ, ಈ ಥರ ಅವರೆಕಾಳು ಮುಷಪ್ ಸೊಪ್ಪು, ಮೊಸಪ್ಪು, ಅವರೆಕಾಳು ಸೊಪ್ಪು ಮೊಸಪ್ಪು ಸಾರು ನೋಡಿರಿ ಮಾಡ್ತಾಯಿದೆ. ನೋಡಿ, ರೆಡಿ ಆಯಿತು ಸಾಂಬಾರು. ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಚೆನ್ನಾಗಿ ಮಾಡ್ತಾಯಿದೆ ಸಾಂಬಾರು.